ಗೌರವ ರಕ್ಷೆ. ಗೌರವ ರಕ್ಷೆ ರಕ್ಷೆ ಕೇಳ ಸತ್. ಮಾನ್ಯರೇ, ಗೌರವ ರಕ್ಷೆಯು ತಮ್ಮ ಪರೀಕ್ಷೆಗೆ ಸಜ್ಜಾಗಿದೆ. ಭುಜ ಸತ್. ಗೌರವ ರಕ್ಷೆ ವಿಸರ್ಜನೆ.
Sir, SP sir.
Sir, ಈ ಕಡೆ ನೋಡಿ, ಒಂದು ನಿಮಿಷ ಸರ್. ಸರ್, ಈ ಕಡೆ ನೋಡಿ.
Yes sir.
ಎಲ್ರಿಗೂ ನಮಸ್ಕಾರ. ನಾನು ಭೂಷಣ್ ಗುಲಾಬ್ರಾವ್ ಬೋರ್ಸೆ. ಇವತ್ತು CP Belagavi charge ತಗೊಂಡಿದ್ದೀನಿ. 16 ವರ್ಷದಿಂದ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಬಟ್ ಈ ಭಾಗದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಗಲಿಲ್ಲ ಇನ್ನೂವರೆಗೆ. ನಾನು ಯಾವ ಸೀನಿಯರ್ ಜೊತೆಗೆ ಬೆಳಗಾವಿ ಬಗ್ಗೆ ಮಾತಾಡಿದರೆ ಎಲ್ಲರೂ ಹೇಳಿದರು, Belgaum has a very pleasant weather and there is one more thing that is more pleasant than weather, it is the people of Belgaum. So I think it's a good opportunity for me to serve in this place. ಬರೋ ದಿನಗಳಲ್ಲಿ ಜನರಲ್ ಲಾ ಆ್ಯಂಡ್ ಆರ್ಡರ್ ಚೆನ್ನಾಗಿ ಇರಬೇಕು, ಕ್ರೈಮ್ ಡಿಟೆಕ್ಷನ್ ಪತ್ತೆ ಹೆಚ್ಚಾಗಿ ಆಗಬೇಕು, road safety, women safety, child safety and ಇತ್ತೀಚಿನ ದಿನಗಳಲ್ಲಿ ಇದು ಸೈಬರ್ ಕ್ರೈಮ್ದು ಪ್ರಮಾಣ ಜಾಸ್ತಿ, ದಿನ ದಿನ ಜಾಸ್ತಿ ಆಗ್ತಾಯಿದೆ. ಸೊ ಅದಕ್ಕೆ ಕಡಿವಾಣ ಹಾಕೋಕ್ಕೆ ಪೂರ್ತಿ ಪ್ರಯತ್ನ ಮಾಡ್ತೀವಿ ನಮ್ಮ ಎಲ್ಲ ಟೀಮ್ ಜೊತೆಗೆ. ಆ್ಯಂಡ್ ನಿಮ್ಮ ಎಲ್ಲರದು ಸಹಕಾರ ತುಂಬ ಬೇಕಾಗಿದೆ. So maybe in future course of time, one on one I like to speak with each one of you.
Right? Thank you.
ಇದಾವೆ. ಸೊ ಅವುಗಳನ್ನ ಯಾವ ರೀತಿಯಾಗಿ ತೆಗೆದುಕೊಂಡು ಹೋಗ್ತೀರಿ ಅನ್ನೋದ್ರ?
Yeah. We'll do as per law. Everything will be as per law. And I hope that people of Belagavi city also will cooperate with police department in making Belagavi one more better. ಅಷ್ಟೇ ಗುರಿ ಇದೆ, ಒಂದೇ ಗುರಿ, that let us make things better than they are.
ಈ ಕನ್ನಡ ಮರಾಠಿ ಅಂತೇಳಿ ಇದು ಆಗತ್ತೆ ಸರ್, ಈ ಸಾಕಷ್ಟು ಜಗಳ ಆಗುತ್ತೆ, ಅದನ್ನೆಲ್ಲ ಹೇಗೆ ನಿಭಾಯಿಸ್ತೀರಿ?
Just ಈಗ ಇವತ್ತು ಚಾರ್ಜ್ ತಗೊಂಡಿದ್ದೀನಿ. I need to go into the details. ಒಂದು ಸಲ ಗೊತ್ತಾಗಿದ್ಮೇಲೆ ವಿಲ್ ಮುಂದಿನ ಕ್ರಮ ತಗೋಣ.
ಬೆಳಗಾವಿ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಫಸ್ಟ್ ಟೈಮ್ ಬಂದಿದ್ದೀರಿ, ಅಧಿಕಾರನೂ ಸ್ವೀಕಾರ ಮಾಡಿದ್ದೀರಿ, ಏನು?
ಎಸ್, ಇದು ಬಹಳ ಸುಂದರವಾದ ಜಾಗ ಇದೆ ಇದು. ಬರೋ ದಿನಗಳಲ್ಲಿ ಎಲ್ಲ ಜನರದು ಸಹಕಾರ ಬೇಕು. ಅವರಿಂದ ಏನು ಸಲಹೆಗಳು ಇದೆ ಅದು ಕೂಡ ನಾವು ತಗೊಳ್ತೀವಿ. It should be participative policing and people friendly policing, community policing ನಾವೇನು ಹೇಳ್ತೀವಿ. And let us make Belagavi as a even already it is beautiful city, let us make it even more safer, more beautiful. ಅಷ್ಟೇ.
Thank you sir.
Yeah, thank you.